ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಯಾವ ಪಕ್ಷ ಎಷ್ಟು ಸ್ಥಾನ ಗೆಲ್ಲಬಹುದು? ಬೆಟ್ಟಿಂಗ್ ದಂಧೆಯಲ್ಲಿ ಇದೀಗ 6 ಕ್ಷೇತ್ರಗಳಲ್ಲಷ್ಟೇ BJP ಬಹುದೊಡ್ಡ ಫೈಟ್ ಕೊಡಬಹುದು. ಇನ್ನುಳಿದ ಎಲ್ಲಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪರವಾದಂತಹ ಅಲೆ ಇದೆ, ಗೆಲ್ಲುವಂತಹ ವಾತಾವರಣ ಇದೆ ಅನ್ನುವಂಥದ್ದು ಸಟ್ಟಾ ಬಜಾರ್ನ ಲೆಕ್ಕಾಚಾರ. ಹಾಗಿದ್ರೆ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ BJP ಅಥವಾ JDS ಗೆಲ್ಲಬಹುದಾದಂತಹ ಕ್ಷೇತ್ರಗಳು ಕೇವಲ 6ಏನ? ಬಹುಪಾಲು ಪಕ್ಷಗಳಲ್ಲಿನ ಆಂತರಿಕ ಸರ್ವೆ, ಅದರಲ್ಲೂ ಮುಖ್ಯವಾಗಿ BJPಯ ಆಂತರಿಕ ಸರ್ವೆ ಕೂಡ ಇಂಥದ್ದೊಂದು ಆಘಾತಕಾರಿ ಸುಳಿವನ್ನ ಆ ಪಕ್ಷದ ನಾಯಕರಿಗೆ ನೀಡಿದೆ ಅನ್ನುವಂಥದ್ದು ಬಹುಮುಖ್ಯ ಸಂಗತಿ. ಇದಕ್ಕೆ ಪೂರಕ ಎನ್ನುವಂತೆ ಏನು ಸಟ್ಟಾ ಬಜಾರ್ ಇದೆ ಅಥವಾ ಬೆಟ್ಟಿಂಗ್ ದಂಧೆ ಇದೆ, ಇಲ್ಲಿ 6 ಕ್ಷೇತ್ರಗಳ ಚರ್ಚೆ ನಡೀತಿದೆ. ಇಲ್ಲೂ ಕೂಡ BJP ಗೆದ್ದೇ ಗೆಲ್ಲುತ್ತೆ ಅಥವಾ NDA ಗೆದ್ದೇ ಗೆಲ್ಲುತ್ತೆ ಅಂತ ಹೇಳೋಕಾಗ್ತಿಲ್ಲ. ಹಾಗಿದ್ರೆ ಆ 6 ಲೋಕಸಭಾ ಕ್ಷೇತ್ರಗಳು ಯಾವುದು? ಅದರಲ್ಲಿ ಬಹುಮುಖ್ಯವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ಇಲ್ಲಿ ರಾಘವೇಂದ್ರ ಅವರು ಗೆದ್ದೇ ಗೆಲ್ತಾರೆ ಅನ್ನುವಂತಹ ಮಾತುಗಳಿಗಿಂತಲೂ ಹೆಚ್ಚಾಗಿ ಕಾಂಗ್ರೆಸ್ ಪರವಾದಂತಹ ಒಲವಿದೆ ಅನ್ನುವಂತಹ ಕಾರಣಕ್ಕೆ ಬೆಟ್ಟಿಂಗ್ ದಂಧೆ ಜೋರಾಗಿ ನಡೀತಾ ಇದೆ. ಇನ್ನು ಮಂಡ್ಯದಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಗೆಲುವಿನ ಅಂತರ ತುಂಬಾ ಕಡಿಮೆ ಇರುತ್ತೆ ಅಥವಾ ಸೋಲುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದು ಕೂಡ ಬೆಟ್ಟಿಂಗ್ ದಂಧೆಯ ಬಹುಮುಖ್ಯ ಲೆಕ್ಕಾಚಾರ. ಇದನ್ನು ಬಿಟ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರೇ ಗೆದ್ರೂ ಕೂಡ ಅವರ ಗೆಲುವಿನ ಅಂತರ 5,000ಕ್ಕಿಂತ ಕಡಿಮೆ ಇರುತ್ತೆ ಅನ್ನುವಂತಹ ಒಂದು ಬೆಟ್ಟಿಂಗ್ ನಡೀತಾ ಇದೆ. ಅಲ್ಲಿಗೆ 3 ಕ್ಷೇತ್ರ ಆಯಿತು. ಇನ್ನುಳಿದಂತೆ ದಕ್ಷಿಣ ಕನ್ನಡದಲ್ಲಿ ಚೌಟಾಗಿಂತಲೂ ಮುಂದೆ ಪದ್ಮರಾಜ್ ರಾಮಯ್ಯ ಅವರಿದ್ದಾರೆ ಅನ್ನುವಂಥದ್ದು ಕೂಡ ದಂಧೆಯ ಒಂದು ಬಹುಮುಖ್ಯ ವಿಚಾರ. ಇದರ ಜೊತೆಯಲ್ಲಿ ತುಮಕೂರಲ್ಲಿ ಸೋಮಣ್ಣ ಅವರು ಸೋತೆ ಸೋಲ್ತಾರೆ ಅನ್ನುವಂಥದ್ದು ಬೆಟ್ಟಿಂಗ್ ದಂಧೆಯ ಮತ್ತೊಂದು ಒಲವು ಮತ್ತು ಮಜಲು. ಇದರ ಜೊತೆಯಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ರಕ್ಷಾರಾಮಯ್ಯ ಗೆಲ್ತಾರೆ ಅನ್ನುವಂಥದ್ದು ಬೆಟ್ಟಿಂಗ್ ದಂಧೆಯಲ್ಲಿ ಅತಿ ಹೆಚ್ಚಾಗಿ ಜೋರಾಗಿ ನಡೀತಿರುವಂತಹ ಕ್ಷೇತ್ರ. ಅಲ್ಲಿಗೆ ಶಿವಮೊಗ್ಗ, ಮಂಡ್ಯ, ಬೆಂಗಳೂರು ಗ್ರಾಮಾಂತರ, ದಕ್ಷಿಣ ಕನ್ನಡ ಜೊತೆಯಲ್ಲಿ ತುಮಕೂರು, ಚಿಕ್ಕಬಳ್ಳಾಪುರ ಇಷ್ಟು ಕಡೆ ಮಾತ್ರ NDA ಗೆಲ್ಲಬಹುದಾದಂತಹ ವಾತಾವರಣ ತುಸು ಇದೆ. ಆದ್ರೂ ಕೂಡ ನೆಕ್ ಟು ನೆಕ್ ಫೈಟ್ ಇರೋ ಕಾರಣಕ್ಕೋಸ್ಕರ ಇಲ್ಲೂ ಕೂಡ NDA ಗೆಲ್ಲುತ್ತೆ ಅಂತ ಹೇಳೋಕಾಗ್ತಿಲ್ಲ. ಜೊತೆಯಲ್ಲಿ ಬೆಟ್ಟಿಂಗ್ ದಂಧೆಯ ಬಹುಮುಖ್ಯ ವಿಚಾರ ಏನಂದ್ರೆ 20ಕ್ಕೂ ಅಧಿಕ ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನುವಂಥದ್ದು.